ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಮತ್ತೊಂದು ಹೊಸ I P O ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಯಾವ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಕೀ ಡೇಟ್ಸ್ ಏನಿದೆ, ಇಶ್ಯೂ ಪ್ರೈಸ್ ಏನಿದೆ, ಜೊತೆಗೆ ಶಾರ್ಟ್ ಟರ್ಮ್ ಅಲ್ಲಿ ನಮಗೆ ಪ್ರಾಫಿಟ್ ಆಗುತ್ತಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಎಲ್ಲಾನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒಗೆ ಅಪ್ಲೈ ಮಾಡೋದು ಬಿಡೋದು ನೀವು ಡಿಸೈಡ್ ಮಾಡಬೇಕು, ನಾನು ರೆಕಮೆಂಡ್ ಮಾಡ್ತಿಲ್ಲ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ನಾನು ಕಂಪನಿ ಬಗ್ಗೆ ಹಾಗೂ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಬಗ್ಗೆ ಜೊತೆಗೆ ನನ್ನ ಸ್ಟ್ಯಾಂಡ್ ಏನಾಗಿರುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತೇನೆ. ಸೊ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನೋಡ್ಬೋದು. ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ ಲಿಮಿಟೆಡ್ ಕಂಪನಿಯ ಹೆಸರು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಾವು ನೋಡೋದು, ನೈನ್ಟೀನ್ ನೈನ್ಟಿ ಫೋರ್ ಇಂದ ಇರುವಂತಹ company Exicom Tele Systems Limited specialises in power systems, electric vehicle charging and other related solution. ಅಂದ್ರೆ ಈ company electric vehicle charging systems ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಅಂತ ತಿಳ್ಕೊಳ್ಬಹುದು. ಜೊತೆಗೆ ಪವರ್ ಸಿಸ್ಟಮ್ಸ್ ಕೂಡ ಇದೆ. ಸೊ ಎರಡು ಬಿಸ್ನೆಸ್ ವರ್ಟಿಕಲ್ಸ್, ಪವರ್ ಸಿಸ್ಟಮ್ಸ್ ಒಂದು, ಇವಿ ಚಾರ್ಜಿಂಗ್ ಸೊಲ್ಯೂಷನ್ಸ್ ಎರಡನೇದು. ಸೊ ಈ ಎರಡು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. As of March thirty first twenty twenty three, the company is among the first to enter India's E V charging manufacturing segment. So ಮೊದಲನೇ ಕಂಪನಿ ಆಗಿದೆ ಇವಿ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ, especially E V charger manufacturing segment ಅಲ್ಲಿ. ಜೊತೆಗೆ ಇಲ್ಲಿ ಸ್ಲೋ ಚಾರ್ಜಿಂಗ್ ಸೊಲ್ಯೂಷನ್ಸ್ ಕೂಡ ಪ್ರೊವೈಡ್ ಮಾಡುತ್ತೆ, ಫಾಸ್ಟ್ ಚಾರ್ಜಿಂಗ್ ಸೊಲ್ಯೂಷನ್ಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ ಕಂಪನಿ. ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಕಸ್ಟಮರ್ ಬೇಸ್ಗೆ ಬಂದು ಎಸ್ಟಾಬ್ಲಿಷ್ಡ್ ಆಟೋಮೋಟಿವ್ಸ್ ಅಥವಾ ಒ ಇ ಎಮ್ಸ್ ಅಂತ ಏನ್ ಕರಿತೀವಿ, ಹಾಗೆ ಚಾರ್ಜ್ ಪಾಯಿಂಟ್ ಆಪರೇಟರ್ಸ್, ಹಾಗೆ ಫ್ಲೀಟ್ ಅಗ್ರಿಗೇಟರ್ಸ್. ಹಾಗೆ ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗಿನ ಡೇಟಾ ಪ್ರಕಾರ ಅರವತ್ತೊಂದು ಸಾವಿರ ಇವಿ ಚಾರ್ಜರ್ಸ್ ಇನ್ಸ್ಟಾಲ್ ಮಾಡಿದೆ ಅಂತ ಕಂಪನಿ, ಅದು ನಾನೂರು ಲೊಕೇಶನ್ಸ್ ಅಲ್ಲಿ ಇನ್ ಇಂಡಿಯಾದಲ್ಲಿ. ಜೊತೆಗೆ ನಾಲ್ಕು ಲಕ್ಷದ ಎಪ್ಪತ್ ಸಾವಿರದ ಎಂಟುನೂರ ಹತ್ತು ಲಿಯಾನ್ ಬ್ಯಾಟರೀಸ್ ಕೂಡ ಡೆಪ್ಲಾಯ್ ಮಾಡಿದೆ company for application in the telecommunication sector. ಅಂದ್ರೆ ಟೆಲಿಕಮ್ಯುನಿಕೇಶನ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ ಅಂತ ಇದನ್ನ ನೋಡಿ ಅರ್ಥ ಮಾಡ್ಕೊಳ್ಬಹುದು. Equivalent to a storage capacity of over two point one gigawatt hour. ಎಷ್ಟು capacity worth batteries company install ಮಾಡಿ. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಈ ಮೂರು ಕಾಲಮ್ಸ್ ಅನ್ನ ನಾವು ನೋಡೋಣ. ಇದು ಜಸ್ಟ್ ತ್ರೀ ಮಂತ್ಸ್ ಇದೆ, ಸೊ ಹಾಗಾಗಿ ಇದನ್ನ ಫುಲ್ ಇಯರ್ ಇದೆ, ಹಾಗಾಗಿ ಇದನ್ನ ಮಾತ್ರ ನಾವು ನೋಡೋಣ. ಎಸ್ಪೆಷಲಿ ರೆವೆನ್ಯೂ ನೋಡಬಹುದು, ಐನೂರ ಇಪ್ಪತ್ನಾಲ್ಕು, ಎಂಟುನೂರ ನಲವತ್ತೆಂಟು, ಏಳ್ನೂರ ಇಪ್ಪತ್ಮೂರು. ಸ್ವಲ್ಪ ಡೌನ್ ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ, ಬಟ್ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹೋಲಿಸಿದ್ರೆ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ಎರಡು ಕಡೆ. ತದನಂತರ ಪ್ಯಾಟ್ ಪ್ಯಾಟ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಸಾರಿ, ಮೂರು ವರ್ಷಗಳಲ್ಲಿ ಕಂಟಿನ್ಯೂಸ್ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಪ್ರಾಫಿಟ್. ಹಾಗೆ ರಿಸರ್ವ್ಸ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ, ಇಂಪ್ರೂವ್ಮೆಂಟ್ಸ್ ಇದೆ. ಬಾರೋಯಿಂಗ್ ಕೂಡ ಇದೆ ಕಂಪನಿಯಲ್ಲಿ ನೂರ ಹದಿನೇಳು ಕೋಟಿ. ಹಾಗೆ ಅಬ್ಜೆಕ್ಟ್ಸ್ ಆಫ್ the issue ಅಥವಾ ಯಾವ ಉದ್ದೇಶವನ್ನ ಇಟ್ಕೊಂಡು ಕಂಪನಿ I P O ತರ್ತಿದೆ ಅಂತ ನಾವು ನೋಡೋದು, part financing the cost toward setting up production assembly. ಅಂದ್ರೆ ಕಂಪನಿ ತನ್ನ ಪ್ರೊಡಕ್ಷನ್ ಅಂಡ್ ಅಸೆಂಬ್ಲಿ ಲೈನ್ಸ್ ಅನ್ನ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ಪ್ಲಾನ್ ಮಾಡಿದೆ. ಅದಕ್ಕೆ ಪಾರ್ಟ್ ಫೈನಾನ್ಸಿಂಗ್ ಮಾಡೋ ಉದ್ದೇಶವನ್ನು ಇಟ್ಕೊಂಡಿದೆ. ಖಂಡಿತ ಇದು ಕಂಪನಿಗೆ ಪಾಸಿಟಿವ್ ನ್ಯೂಸ್, ಹಾಗೆ ಇನ್ವೆಸ್ಟರ್ಸ್ಗೂ ಕೂಡ. ಯಾಕಂದ್ರೆ ಕಂಪನಿ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೋಸ್ಕರ I P O ಮೂಲಕ ಫಂಡ್ ರೈಸ್ ಮಾಡ್ತಾ ಇದೆ. ಹಾಗೆ ರೀಪೇಮೆಂಟ್, ಪ್ರೀಪೇಮೆಂಟ್ ಅಂದ್ರೆ ಇರುವಂತಹ ಸಾಲವನ್ನು ರೀಪೇಮೆಂಟ್ ಅಥವಾ ಪ್ರೀಪೇಮೆಂಟ್ ಮಾಡುವಂತ ಉದ್ದೇಶ ಇಟ್ಕೊಂಡಿದೆ. Part funding incremental working capital requirement, investment in R and D. ಇದು ಕೂಡ ಒಳ್ಳೆ ಉದ್ದೇಶ. ಯಾಕಂದ್ರೆ ಯಾವುದೇ ಒಂದು ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತ ಆರ್ ಅಂಡ್ ಡಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಈ ರೀತಿಯ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳಿಗೆ. ಸೊ ಆ ಉದ್ದೇಶವನ್ನ ಇಟ್ಕೊಂಡು general corporate purposes, over all ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ I P O ತರ್ತಾ ಇದೆ. ಲಾಂಗ್ ಟರ್ಮ್ ಅಲ್ಲಿ ಕಂಪನಿ ಇದು ಬೆನಿಫಿಟ್ ಕೂಡ ಆಗಬಹುದು. ಹಾಗೆ I P O ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ತಿಳ್ಕೊಳ್ಳೋದಾದ್ರೆ, ಇಪ್ಪತ್ತೇಳಕ್ಕೆ ಓಪನ್ ಆಗ ಇಪ್ಪತ್ತೊಂಬತ್ತಕ್ಕೆ ಕ್ಲೋಸ್ ಆಗ. Face value ten rupees per share ಇದೆ. ಪ್ರೈಸ್ ಬ್ಯಾಂಡ್ ನೂರ ಮೂವತ್ತೈದರಿಂದ ನೂರ ನಲವತ್ತೆರಡು. ಲಾಟ್ ಸೈಜ್ ಹಂಡ್ರೆಡ್ ಶೇರ್ಸ್ ಇದೆ. ಟೋಟಲ್ ಇಶ್ಯೂ ಸೈಜ್ ಬಂದು ನಾನೂರ ಇಪ್ಪತ್ತೊಂಬತ್ತು ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ. ಅಂದ್ರೆ ಇದು ಕಂಪನಿ ಹತ್ರ ಹೋಗುತ್ತೆ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ. O F S hundred crores ಇದೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. N S C B S C ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದು seventy five percent Q I B reservation ಇದೆ. ಟೆನ್ ಪರ್ಸೆಂಟ್ ಮಾತ್ರ ರಿಟೇಲ್ ರಿಸರ್ವೇಶನ್ ಇದೆ. ಎನ್ I fifteen percent ಇದೆ. ಇದೊಂದು ಕಡಿಮೆ ಪ್ರಮಾಣದ ಹೋಲ್ಡಿಂಗ್ ಅನ್ನು ರಿಟೇಲ್ ಗೆ ಮಾಡಿದ್ದಾರೆ. ಸೊ ಸ್ವಲ್ಪ ಡಿಸಪಾಯಿಂಟ್ ಅಂತ ಹೇಳ್ಬೋದು, ಯಾಕಂದ್ರೆ ಅಲಾಟ್ ಆಗೋದು ಕೂಡ ತುಂಬಾ ಕಡಿಮೆ ಜನಕ್ಕಾಗಿರುತ್ತೆ. ಸೊ ನೆಕ್ಸ್ಟ್ ಡೇಟ್ಸ್ ಅನ್ನ ನಾವು ಈಗಾಗಲೇ ನೋಡಿದ್ವಿ. ಅಲಾಟ್ಮೆಂಟ್ ಮಾರ್ಚ್ ಫಸ್ಟ್ ಇರುತ್ತೆ. ಇನ್ ಕೇಸ್ ಅಲಾಟ್ ಆಗಿಲ್ಲ ಅಂತ ಮಾರ್ಚ್ ಫೋರ್ ಇಂದ ರೀಫಂಡ್ಸ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಮಾರ್ಚ್ ನಾಲ್ಕಕ್ಕೆ ಡಿಮ್ಯಾಟ್ ಅಕೌಂಟ್ಗೆ ಶೇರ್ಗಳು ಬರುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಮಾರ್ಚ್ ಫಿಫ್ತ್ ಇರುತ್ತೆ. ಹಾಗೆ ಲಾಟ್ ಸೈಜ್ ಗಳನ್ನ ನೋಡೋದು, ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ ಹಂಡ್ರೆಡ್ ಶೇರ್ಸ್ ಹದಿನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿನಾಲ್ಕು ಲಾಟ್ ಅಪ್ಲೈ ಮಾಡಬಹುದು. ಸಾವಿರದ ನಾನೂರು ಶೇರ್ಸ್ ಒಂದ್ ಲಕ್ಷ ತೊಂಬತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ I ಅಲ್ಲಿ ಹದಿನೈದರಿಂದ ಎಪ್ಪತ್ತು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರ ಬೇಕಾಗುತ್ತೆ. ಬಿ ಎಚ್ ಎನ್ I ಅಲ್ಲಿ ಸೆವೆಂಟಿ ಒನ್ ಲಾಟ್ ಏಳು ಸಾವಿರದ ನೂರು ಶೇರ್ಸ್ ಹತ್ತು ಲಕ್ಷ ಎಂಟು ಸಾವಿರದ ಇನ್ನೂರು ರೂಪಾಯಿ ಬೇಕಾಗುತ್ತೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ನಾವು ಎಸ್ ಎಚ್ ಎನ್ I ಅಲ್ಲಿ ಅಪ್ಲೈ ಮಾಡಬಹುದಂತ. ಖಂಡಿತ ಅಪ್ಲೈ ಮಾಡಬಹುದು. ಸೊ ನೀವು ಫಿಫ್ಟೀನ್ ಲಾಟ್ಸ್ ಅಥವಾ more than fifteen lots apply ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಎಸ್ ಎಚ್ ಎನ್ I category ತಗೊಳುತ್ತೆ ಅದು. In case below fifteen lots apply ಮಾಡಿದ್ರೆ ಮಾತ್ರ ರಿಟೇಲ್ ಪೋರ್ಷನ್ ಅಲ್ಲಿ ಇರುತ್ತೆ, ಇಲ್ಲ ಅಂದ್ರೆ ಎಸ್ ಎಚ್ ಎನ್ ಐಗೆ ಆಟೋಮೆಟಿಕ್ ಆಗಿ ಬೈ ಡಿಫಾಲ್ಟ್ ಸೆಲೆಕ್ಟ್ ಆಗುತ್ತೆ. ಇದಿಷ್ಟು ಕಂಪನಿ I P O ಬಗ್ಗೆ ಒಂದಷ್ಟು ಮಾಹಿತಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಒಳ್ಳೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಯಾಕಂದ್ರೆ ಈಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಹಾಗಾಗಿ ಇ ವಿ ಚಾರ್ಜಿಂಗ್ ಸ್ಟೇಷನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಸೊ ಒಂದು ಒಳ್ಳೆ ಸೆಕ್ಟರ್ ಅಂತಾನೆ ಹೇಳ್ಬೋದು. ಇದರಲ್ಲಿ ತುಂಬಾ ದೊಡ್ಡ ಮಟ್ಟದ ಡೆವಲಪ್ಮೆಂಟ್ಸ್ ಖಂಡಿತ ಈ ಕಂಪನಿಗೂ ಕೂಡ ಲಾಭ ಆಗುವಂತ ಸಾಧ್ಯತೆಗಳಿರುತ್ತೆ. ಬಟ್ ತುಂಬಾ ಜನ ಪ್ಲೇಯರ್ಸ್ ಇದರಲ್ಲಿ ಈಗಾಗಲೇ ಇದ್ದಾರೆ. ಇವನ್ ಟಾಟಾ ಪವರ್ ಕೂಡ ಈ ಬಿಸ್ನೆಸ್ ಅನ್ನ ಮಾಡುತ್ತೆ. ಸ್ಟಿಲ್ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಆದ್ರೆ ನಾವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅನ್ನ ಪಕ್ಕಕ್ಕೆ ಶಾರ್ಟ್ ಟರ್ಮ್ ಗೇನ್ ಅನ್ನ ನೋಡೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡೋದಾದ್ರೆ ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ ಗೆಳೆಯರೆ ನೋಡಬಹುದು, ನೂರ ಮೂವತ್ತು ರೂಪಾಯಿ ಟ್ರೇಡ್ ಆಗ್ತಿದೆ as of now. Last updated ನೋಡಬಹುದು, February twenty fifth twenty twenty four eleven fifty seven A M. ಇವತ್ತು ಹನ್ನೊಂದು ಐವತ್ತೇಳಕ್ಕೆ ಅಪ್ಡೇಟ್ ಆಗಿರುವಂತದ್ದು. ನೂರ ಮೂವತ್ತು ರೂಪಾಯಿ ಇಶ್ಯೂ ಪ್ರೈಸ್ ಇದೆ ನೂರ ನಲವತ್ತೆರಡು. ಸೊ ಎಸ್ಟಿಮೇಟೆಡ್ ಲಿಸ್ಟಿಂಗ್ ಇನ್ನೂರ ಎಪ್ಪತ್ತೆರಡು ಇದೆ. ಅರೌಂಡ್ ತೊಂಬತ್ತೊಂದು ಪರ್ಸೆಂಟ್ ಲಾಭ ಆಗಬಹುದು ಅಂತ ತೋರಿಸ್ತಾ ಇದೆ grey market premium as of now. ಇದು ಇವಾಗ ಇರುವಂತದ್ದು, ಮುಂದೆ ಚೇಂಜ್ ಕೂಡ ಆಗ್ಬೋದು. ತೊಂಬತ್ತೊಂದು ಇರೋದು ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು. ಜೊತೆಗೆ ಇಪ್ಪತ್ತೇಳರಿಂದ ಮಾರ್ಚ್ ಐದರವರೆಗೂ eight to nine days time ಇರುತ್ತೆ. ಇನ್ ಬಿಟ್ವೀನ್ ಅದರಲ್ಲಿ ಬಿಗ್ ಚೇಂಜಸ್ ಆಗಿಲ್ಲ ಅಂತಂದ್ರೆ ಖಂಡಿತ ಒಳ್ಳೆ ಲಾಭವನ್ನ ಈ ಕಂಪನಿ ಕೊಡುವಂತ ಸಾಧ್ಯತೆ ಇದೆ. ಸೊ ತೊಂಬತ್ತೊಂದು ಪರ್ಸೆಂಟ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಂತಂದ್ರೆ ಮತ್ತೊಂದು ಧಮಾಕ I P O ಆಗುವಂತ ಎಲ್ಲ ಸಾಧ್ಯತೆ ಇದೆ ಇದು. ಸೊ ನೋಡೋಣ, ಯಾಕಂದ್ರೆ ಇದು ಓವರ್ ನೈಟ್ ಚೇಂಜ್ ಆಗ್ಬಿಡುತ್ತೆ ಕೆಲವು ಸಲ. ಜೊತೆಗೆ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ twenty five percent and above, ಖಂಡಿತ ಅದರಲ್ಲಿ ಆರಾಮಾಗಿ ನಾವು ಅಪ್ಲೈ ಮಾಡಬಹುದು ಅನ್ನೋ ಹೋಪ್ ಇಟ್ಕೊಂಡಿದ್ವಿ. ಬಟ್ ನೋಡೋಣ, ಯಾಕಂದ್ರೆ ಇನ್ನು ಟೂ ಡೇಸ್ ಇದೆ. ಟೂ ಡೇಸ್ ಅಲ್ಲಿ ಏನ್ ಬೇಕಾದ್ರೂ ಬದಲಾಗಬಹುದು. ಇಪ್ಪತ್ತೇಳನೇ ತಾರೀಕು ಇದೇ ರೀತಿ ಪ್ರೀಮಿಯಂ ಇದ್ರೆ ಖಂಡಿತ ನಾನಂತೂ ಅಪ್ಲೈ ಮಾಡ್ತೀನಿ. ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ ಲಿಸ್ಟಿಂಗ್ ಡೇ ಸ್ಟ್ರಾಟಜಿ ಏನು ಅಂತ. ಸೊ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೆ, ನಾನು ಇನ್ ಕೇಸ್ ಸ್ಟಾಕ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಬರ್ಬೋದು ಅಂತ ಅನ್ಸಿದ್ರೆ ಅಂತ ಸಮಯದಲ್ಲಿ ಎರಡ್ ಮೂರ್ ದಿನ ಹೋಲ್ಡ್ ಮಾಡ್ತೀನಿ. ಇಲ್ಲ ರಿಸ್ಕ್ ಯಾಕೆ ಅನ್ಸಿದ್ರೆ ಲಿಸ್ಟಿಂಗ್ ದಿನ ಅಟ್ಲೀಸ್ಟ್ ನನ್ನ ಕ್ಯಾಪಿಟಲ್ ಅನ್ನ ಎತ್ಕೊಳ್ತೀನಿ. ಫಾರ್ ಎಕ್ಸಾಂಪಲ್, ಇದು ತೊಂಬತ್ತೊಂದು ಪರ್ಸೆಂಟ್ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ, ಲಿಸ್ಟಿಂಗ್ ಹಂಡ್ರೆಡ್ ಪರ್ಸೆಂಟ್ ಗೆ ಆಯ್ತು ಅಂತ ಇಟ್ಕೊಳ್ಳಿ. ನಿಮ್ಮ ಹದಿನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಇಪ್ಪತ್ತೆಂಟು ಸಾವಿರದ ನಾನೂರು ರೂಪಾಯಿ ಆಯ್ತು. ಸೊ ನಾನು ಪಾರ್ಷಿಯಲ್ ಪ್ರಾಫಿಟ್ ಬುಕ್ ಮಾಡೋದಾದ್ರೆ ಹದಿನಾಲ್ಕು ಸಾವಿರದ ಇನ್ನೂರು ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನಿದೆ ಅಷ್ಟು ವರ್ತ್ ಆಫ್ ಶೇರ್ಸ್ ಅನ್ನ ಮಾರಿ ನನ್ನ ಕ್ಯಾಪಿಟಲ್ ಅನ್ನ ಎತ್ಕೊಂಡ್ಬಿಡ್ತೀನಿ. ಸೊ ಅಂದ್ರೆ ಫಿಫ್ಟೀನ್ ತೌಸಂಡ್ ಅಂತಾನೆ ಇಟ್ಕೊಳ್ಳಿ round figure. So fifteen thousand ತಗೊಂಡು ಇನ್ ಬಂದಿರೋದೇನಿದ್ರು ಮಾರ್ಕೆಟ್ ಕೊಟ್ಟಿರೋದೇ ಆಗಿರುತ್ತೆ. ಸೊ ಅದನ್ನ ಮಾರ್ಕೆಟ್ ಅಲ್ಲೇ ಬಿಡ್ತೀನಿ, ಅದು ಬೆಳೆದ ಎಷ್ಟು ಬೇಕಾದ್ರೂ ಆಗ್ಲಿ ಅನ್ನೋ ರೀತಿ. ಇಲ್ಲ ನನಗೆ ಇದು ರಿಸ್ಕಿ, ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಹೈಯಲ್ಲಿ ಅಂತ ಅನ್ಸಿದ್ರೆ ಅಂತ ಸಮಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೂಡ ಬುಕ್ ಮಾಡ್ಬಿಡ್ತೀನಿ. ಸೊ ಓವರ್ ಆಲ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಳಿ. ಇಲ್ಲ ರಿಸ್ಕ್ ಬೇಡ ಅನ್ಸಿದ್ರೆ ಖಂಡಿತ ನೀವು ಪಾರ್ಷಿಯಲ್ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡಬಹುದು. ಅಂದ್ರೆ ನಿಮ್ಮ ಕ್ಯಾಪಿಟಲ್ ಏನಿದೆ ಫಿಫ್ಟೀನ್ ತೌಸಂಡ್ ಅಷ್ಟನ್ನ ತಕೊಂಡು ಉಳಿದಂತ ವರ್ತ್ ಆಫ್ ಶೇರ್ಸ್ ಅನ್ನ ಮಾರ್ಕೆಟ್ ಅಲ್ಲಿ ಬಿಡಬಹುದು. ಹಾಗೆ ಇನ್ ಕೇಸ್ ಒಳ್ಳೆ ಪರ್ಫಾರ್ಮ್ ಮಾಡಿದ್ರೆ ಇನ್ನೂ ಲಾಭ ಆಗುತ್ತೆ, ಒಳ್ಳೆ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ನಮ್ಮ ಕ್ಯಾಪಿಟಲ್ ಸೇವ್ ಆಗಿರುತ್ತೆ, ಅಡಿಷನಲ್ ಗೇನ್ ಅಕೌಂಟ್ ಅಲ್ಲಿ ಇರುತ್ತೆ. ಸೊ ಓಕೆ, ಆ ರೀತಿಯಲ್ಲಿ ನೀವು ಬೇಕಿದ್ರೆ ಕಂಟಿನ್ಯೂ ಮಾಡಬಹುದು. ಇಲ್ಲ ರಿಸ್ಕಿ ಅಥವಾ ನಿಮ್ಗೆ ಅವಶ್ಯಕತೆ ಇದೆ ಅನ್ಸುತ್ತೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಬುಕ್ ಮಾಡಿ ಎಕ್ಸಿಟ್ ಕೂಡ ಆಗ್ಬೋದು. ಬಟ್ ಈ ಕಂಪನಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಹಾಗಾಗಿ ಪಾಸಿಟಿವ್ ಮೊಮೆಂಟಮ್ ಸ್ವಲ್ಪ ದಿನ ಮುಂದುವರಿಯೋ ಚಾನ್ಸಸ್ ಕೂಡ ಇರಬಹುದು. ಬಟ್ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ನೀವು ಡಿಸಿಷನ್ ತಗೊಳ್ಳಿ, ಇನ್ನೊಬ್ಬರ ಮೇಲೆ ಅಲ್ಲ. ನಾನು ನನ್ನ ಸ್ಟ್ರಾಟಜಿಯನ್ನು ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ನಿಮ್ಗೆ ಯಾವ್ದು ಬೆಸ್ಟ್ ಸೂಟಬಲ್ ಅನ್ಸುತ್ತೆ ಆ ರೀತಿ ಡಿಸಿಷನ್ ನೀವು ತಗೊಳ್ಬಹುದು. ಬಟ್ ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಮೊಮೆಂಟಮ್ ಅಂತ I P ದಲ್ಲಿ ಇದೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.